ನೇತೃತ್ವದಲ್ಲಿ ಇವತ್ತು ಮೂರನೇ ದಿನಕ್ಕೆ ನಾವು ಮುಷ್ಕರನ ಮುಂದುವರ್ತಾ ಇದ್ದೀವಿ. ಹಾಗೆ ಜೊತೆಗೆ ಅನಿರ್ದಿಷ್ಟ ಅವಧಿ ಅಂತ ನಾವೇನು ಕರಿತಾ ಇದ್ದೀವಿ, ಮೊದಲನೇ ಹಂತದಲ್ಲೂ ಸಹ ನಡೀತು. ಸರ್ಕಾರ ಯಾವುದೇ ಥರ ಸ್ಪಂದನೆ ಕೊಡಲಿಲ್ಲ. ಹಾಗಾಗಿ ನಾವು ಎರಡನೇ ಹಂತಕ್ಕೆ ನಾವು ಕಾಲಿಟ್ಟಿದ್ದೀವಿ. ಸರ್ಕಾರ ನಮ್ಮ ಪರ ನೋಡಿ ನಮ್ಮ ಕೂಗನ್ನು ಕೇಳಿಸ್ಕೊಂಡು ನಮಗೆ ಏನು ಮುಷ್ಕರ ನಾವು ಹಮ್ಮಿಕೊಂಡಿದ್ದೀವಿ, ಅದು ನಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ನಮಗೆ ಸಪೋರ್ಟ್ ಕೊಟ್ಟಂಥ ನಮಗೆ karnataka ಪ್ರಾಂತ ರೈತ ಸಂಘವು ಹಾಗೂ ನಮ್ಮ ಅಧ್ಯಕ್ಷರಾದ ಭರತ್ರಾಜ್ ಸರ್ ಅವರು, ಹಾಗೂ ಗುರುಮೂರ್ತಣ್ಣವರು ಹಾಗೂ CITU ನಮ್ಮ ಮಾಧವಮ್ಮ ಮೇಡಮು, ನಿನ್ನೆ ನಡೆದಂಥ ಮುಷ್ಕರದಲ್ಲೂ ಸಹ ನಮಗೆ ಪ್ರಗತಿಪರ ಸಂಘಟನೆಗಳು ಹಾಗೂ ದಲಿತ ಸಂಘಟನೆ, karnataka ರಕ್ಷಣಾ ವೇದಿಕೆ ಎಲ್ಲರೂ ಸಹ ನಮಗೆ ಬೆಂಬಲಕ್ಕೆ ನಿಂತಿದ್ದಾರೆ. ಈ ಮುಂದಿನ ಹಂತದಲ್ಲಿ ಸಹ ನಾವು ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡತಕ್ಕಂಥ ಸ್ಥಿತಿ ಬಂದರೂ ಸಹ ಇವರೆಲ್ಲ ನಮಗೆ ಸಪೋರ್ಟ್ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗೆ ನಮಗೆ ಇವಾಗ ಏನು ಮೂಲಭೂತ ಸೌಕರ್ಯ, ಹಾಗೆ ವರ್ಗಾವಣೆ ವಿಚಾರ, ಭೌತಿಕತೆ ಆಂದೋಲನದಲ್ಲಿ ಆಗ್ತಕ್ಕಂಥ ತೊಂದರೆಗಳು, ಇದನ್ನೆಲ್ಲ ನಾವು ಮನಗಂಡು ನಮ್ಮ ಮುಷ್ಕರನ ಅನಿರ್ದಿಷ್ಟಾವಧಿ ತನಕ ನಾವು ತಗೊಂಡೋಗ್ತೀವಿ. ಸರ್ಕಾರ ನಮ್ಮ ಬೇಡಿಕೆ ಈಡೇರೋ ತನಕನೂ ಸಹ ನಾವು ಮುಷ್ಕರನ ಮಾಡೇ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀವಿ.
ಅದನ್ನ ನಾವು ಗೌರವಿಸಬೇಕಾಗ್ತದೆ. ಒಂದ್ ಕಡೆ ಯಾವುದೇ ಒಂದು ಸೈದ್ಧಾಂತಿಕ ವಿಚಾರನೇ ಇರ್ಬೋದು, ನಾವು ಈಗ ಧಾರ್ಮಿಕ ವಿಚಾರ ಬಂದಾಗ ನಾವು ಕೆಲವು ಸತಿ ಹೇಳ್ತಾ ಇರ್ತೀವಿ, ನನಗೆ ಧಾರ್ಮಿಕವಾಗಿ ನಂಬಿಕೆ ಇಲ್ಲದೆ ಇರ್ಬೋದೇನೋ, ಆದ್ರೆ ನಿನ್ನ ಧಾರ್ಮಿಕ ಹಕ್ಕನ್ನ ರಕ್ಷಣೆ ಮಾಡ್ಲಿಕ್ಕಾಗಿ ನನ್ನ ಪ್ರಾಣವನ್ನಾದ್ರೂ ಒತ್ತೆ ಕೊಟ್ಟು ನಿನ್ನ ಧಾರ್ಮಿಕ ಹಕ್ಕುಗಳನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ. ಹಂಗೆ ನಮ್ಮಲ್ಲೂ ಅಷ್ಟೇ, ನಾವ್ ಹೇಳೋದು ಅಂತಂದ್ರೆ ಪ್ರತಿಯೊಬ್ಬರ ಹಕ್ಕುಗಳನ್ನ ನಾವು ಗೌರವಿಸ್ಬೇಕು, ಅವ್ರ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕು, ಅದ್ರ ಕರ್ತವ್ಯಗಳನ್ನ ತಿದ್ದತಕ್ಕಂಥ ನಿಟ್ಟಿನಲ್ಲಿ ತಪ್ಪುಗಳಾದಂಥ ಸಂದರ್ಭದಲ್ಲಿ ಕರ್ತವ್ಯಗಳನ್ನ ತಿದ್ದುವಂತ ಪ್ರಯತ್ನವನ್ನ ನಾವು ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಏನಿದೆ ಖಂಡಿತವಾಗ್ಲೂ ಇದೊಂದು ನ್ಯಾಯಯುತವಾದಂತಹ ಒಂದು ಹೋರಾಟ. ನಿಮ್ಮ ಹೋರಾಟಕ್ಕೆ ನಮ್ಮ karnataka ಪ್ರಾಂತ ರೈತ ಸಂಘಟನೆ ಸಂಪೂರ್ಣವಾದಂತಹ ಒಂದು ಬೆಂಬಲವನ್ನ ನಿಮ್ಗೆ ನಾವು ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. ಹಾಗಾಗಿ ನಿಮ್ಮ ಬೇಡಿಕೆಗಳು ಈಡೇರ್ಲಿ ಅಂತ ಹೇಳ್ತಾ ಇನ್ನು ನಿಮ್ಮ ಸಂಘಟಿತ ಹೋರಾಟ ಮತ್ತಷ್ಟು ಗಟ್ಟಿಯಾಗಬೇಕು. ಇವತ್ತು ಯಾವುದೇ ಸಂದರ್ಭದಲ್ಲಿ ಚಳವಳಿಯನ್ನು ಮಾಡದನ್ನ, ಹೋರಾಟ ಮಾಡದನ್ನೇ ಬೇರೆ ದಾರಿನೇ ಇಲ್ಲ. ಮತ್ತೆ ಇವತ್ತೇನಾಗ್ತದೆ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಹೋರಾಟದ ಹಕ್ಕುಗಳನ್ನ, ಸಂವಿಧಾನದ ತೆಗೆದಿರ್ತಕ್ಕಂಥ ಹಕ್ಕುಗಳನ್ನ ಕಿತ್ಕೊಂಡು ಒಂದು ರೀತಿ ಸರ್ವಾಧಿಕಾರಿಯಾದಂತಹ ಆಡಳಿತವನ್ನ ಎಲ್ಲಾ ರೀತಿಯಲ್ಲೂ ಅವರ ಅಧಿಕಾರಿಗಳ ಮೇಲಿರ್ಬೋದು, ಅದೇ ರೀತಿಯಲ್ಲಿ ಸಾರ್ವಜನಿಕ ಮೇಲಿರ್ಬೋದು, ಅದೆಲ್ಲವನ್ನು ಕಿತ್ಕೊಳ್ತಕ್ಕಂಥ ಪ್ರಯತ್ನಗಳು ನಡೀತಾ ಇದೆ. ಅದನ್ನ ಎದುರಿಸೋದು, ಬೆದರಿಸೋದು, ನಿಮ್ಗೆ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳೋದು, ಕೇಸ್ ಹಾಕ್ತೀವಿ ಅಂತ ಅನ್ನೋದು, ಈ ಬೇರೆ ಬೇರೆ ಥರದಲ್ಲೆಲ್ಲ ಎದುರಿಸುವಂಥ ಪ್ರಯತ್ನಗಳೆಲ್ಲ ನಡೀತವೆ. ಇದೇ ಥರದಲ್ಲಿ ಆಂಧ್ರದಲ್ಲಿನೂ ದೊಡ್ಡ ಮಟ್ಟದ ಸರ್ಕಾರಿ ನೌಕರರು ಹೋರಾಟವನ್ನು ಮಾಡಿ ತಮ್ಮ ಹಕ್ಕುಗಳನ್ನ ಪಡ್ಕೊಂಡಿರ್ತಕ್ಕಂಥದ್ದು. ಕೆಲವರೆಲ್ಲರೂ ಹೋರಾಟ ಕೇಸ್ ಹಾಕಿದ್ರು ಅವರು ಲೆಕ್ಕಿಸ್ತೇನೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಿ ತಮ್ಮ ಹಕ್ಕುಗಳನ್ನ ಪಡ್ಕೊಂಡಿರ್ತಕ್ಕಂತಹ ಉದಾಹರಣೆಗಳಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಿಮ್ಮ ಚಳವಳಿ ಯಶಸ್ವಿ ಆಗಲಿ, ನಿಮ್ಮ ಬೇಡಿಕೆಗಳು ಈಡೇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.